ಸಾರಿಗೆ ನೌಕರರ ಮುಷ್ಕರದ ಬೆನ್ನಿಗೆ ನೌಕರರಿಗೆ ಅತಿದೊಡ್ಡ ಶಾಕ್ ಎದುರಾಗಿದೆ. ನೋಡಿ, ಎಸ್ಮಾ ಜಾರಿ ಮಾಡಿದ್ರು ಕೂಡ, ಕ್ರಮ ಕೈಗೊಳ್ತೀವಿ ಅಂದ್ರೂ ಕೂಡ ಬಹುತೇಕ ಸಾರಿಗೆ ನೌಕರರು ನಿನ್ನೆ ಕರ್ತವ್ಯಕ್ಕೆ ಹಾಜರಾಗದೆ ಮುಷ್ಕರದಲ್ಲಿ ಭಾಗಿಯಾಗಿದ್ರು. ಅಂಥ ನೌಕರರಿಗೆ ಅತಿದೊಡ್ಡ ಶಾಕ್ ಎದುರಾಗ್ತಾ ಇದೆ. ನೌಕರರು ಅಂದುಕೊಂಡಿದ್ದೇ ಒಂದು, ಈಗ ಆಗ್ತಾ ಇರೋದೇ ಮತ್ತೊಂದು. ಈ ಹಿಂದೆ ಕೂಡ ಹಂಗಾಗಿತ್ತು. ಹಂಗಾಗಿ ನೌಕರರು ಅಲರ್ಟ್ ಆಗ್ಬೇಕಿತ್ತು, ಬಟ್ ಅಲರ್ಟ್ ಆಗ್ಲಿಲ್ಲ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದವರಿಗೆ ನೋಟಿಸ್ ನೀಡಲಾಗಿದೆಯಂತೆ. ಕೋರ್ಟ್ ಆದೇಶ ಇದ್ರೂ ಕೂಡ ಮುಷ್ಕರ ಮಾಡಿದ್ದಕ್ಕೆ ಶಾಕ್ ಎದುರಾಗಿದೆ. ಹೈಕೋರ್ಟ್ ಚಾಟಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಸರ್ಕಾರ ನೋಟಿಸ್ ಅನ್ನ ಇಶ್ಯೂ ಮಾಡ್ತು ನೌಕರರಿಗೆ. ಮುಷ್ಕರದಲ್ಲಿ ಭಾಗಿಯಾಗಿದ್ದ ನೌಕರರಿಗೆ ವಜಾ ಮಾಡುವಂತ ನೋಟಿಸ್ ಇಶ್ಯೂ ಆಗಿದೆ ಅಂತೆ. ನಿನ್ನೆ ಒಂದೇ ದಿನ ಸಾವಿರಾರು ನೌಕರರಿಗೆ ಸಾರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಟಿಸ್ಗೆ ಸಹಕಾರನ ನೀಡದಿದ್ರೆ, ಸರಿಯಾದ ರೀತಿಯಲ್ಲಿ ಕಾರಣ ನೀಡದ ಹೋದ್ರೆ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನುವಂಥ ಅಂಶವನ್ನ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸದ್ಯ ಮುಷ್ಕರ ಕೈಬಿಟ್ಟು ಬಳಿಕ ಡಿಪೋಗೆ ಮರಳಿದ್ರು, ಕರ್ತವ್ಯಕ್ಕೆ ಹಾಜರಾಗಿದ್ರು. ಆದ್ರೂ ಕೂಡ ನೌಕರರಿಗೆ ಅತಿ ದೊಡ್ಡ ಶಾಕ್. ಕಾರಣ ನೋಟಿಸ್ಗೆ ಉತ್ತರ ಕೊಡಲೇಬೇಕಾದಂತಹ ಅನಿವಾರ್ಯತೆ. ಯಾಕೆ ಕರ್ತವ್ಯಕ್ಕೆ ಬಂದಿರಲಿಲ್ಲ ಅದ್ರ ಬಗ್ಗೆ ಒಂದು ಕಾರಣ ಕೊಡಬೇಕು. ಕಾರಣ ಸೂಕ್ತವಾಗಿದ್ರೆ ಓಕೆ, ಸೂಕ್ತವಾಗಿ ಇಲ್ಲ ಅಂತ ಆದ್ರೆ ಇವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನುವಂಥ ಅಂಶವನ್ನ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಆ ಮೂಲಕ ಸಾರಿಗೆ ನೌಕರರಿಗೆ ಅತಿ ದೊಡ್ಡ ಶಾಕ್ ಎದುರಾಗ್ತಾ ಇದೆ. ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಮುಷ್ಕರ ಮಾಡೋದಕ್ಕೆ ಮುಂದಾದ್ರು. ಸಿಎಂ ಸಿದ್ದರಾಮಯ್ಯನವರು ಮನವೊಲಿಸೋದಕ್ಕೆ ಸಭೆ ಕರೆದ್ರೂ ಕೂಡ ಮನವೊಲಿಕೆ ಆಗ್ಲಿಲ್ಲ. ಹದಿನಾಲ್ಕು ತಿಂಗಳ ವೇತನ ಬಾಕಿ ಉಳಿಸ್ಕೊಂಡಿದ್ವಿ, ಅದನ್ನ ಕೊಡ್ತೀವಿ, ಈ ಕ್ಷಣಕ್ಕೆ ಬಿಡುಗಡೆ ಮಾಡ್ತೀವಿ ಅಂದ್ರೂ ಕೂಡ ಒಪ್ಕೊಳ್ಳಿಲ್ಲ. ನಾವು ಮುಷ್ಕರ ಮಾಡೇ ತೀರ್ತೀವಿ ಅಂದ್ರು. ಕೋರ್ಟ್ ಒಂದು ದಿನಕ್ಕೆ ಮುಷ್ಕರವನ್ನ ಮುಂದೆ ಹಾಕಿ ಅಂತ ಸೂಚನೆ ಕೊಟ್ಟರು ಕೂಡ ಕೋರ್ಟ್ ಆದೇಶವನ್ನ ಪಾಲನೆ ಮಾಡಲಿಲ್ಲ. ನಿನ್ನೆ ಬಹುತೇಕ ನೌಕರರು ಕರ್ತವ್ಯಕ್ಕೆ ಹಾಜರಾಗ್ಲಿಲ್ಲ. ಕೆಲವರು ಮೊಬೈಲ್ ಸ್ವಿಚ್ ಆಫ್, ಇನ್ನೇನೋ ಕಾರಣಗಳನ್ನ ಹೇಳಿ ಕರ್ತವ್ಯಕ್ಕೆ ಕೆಲವರು ಬಂದಿರಲಿಲ್ಲ. ಹಾಗಾಗಿ ಯಾರೆಲ್ಲ ನಿನ್ನೆ ಕರ್ತವ್ಯಕ್ಕೆ ಹಾಜರಾಗದೆ ಈ ಮುಷ್ಕರದಲ್ಲಿ ಭಾಗಿಯಾಗಿದ್ರೋ ಅಂಥವರಿಗೆ ಸರ್ಕಾರ ಅತಿ ದೊಡ್ಡ ಶಾಕ್ ಕೊಟ್ಟಿದೆ. ಕಾರಣ ಸಾರಿಗೆ ಇಲಾಖೆ ನೌಕರರಿಗೆ ನೋಟಿಸ್ ಕೊಟ್ಟಿದೆ.